ನಮಸ್ತೆ ವೀಕ್ಷಕರೇ, Maharshi Darideepa ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮ್ಯಾ. ಬದುಕಿನ ಅತ್ಯಂತ ಪ್ರಮುಖ ನಿರ್ಧಾರ ಅಂತ ಅಂದ್ರೆ ಅದು ವಿವಾಹ. ಎರಡು ಮನಸ್ಸುಗಳು, ಎರಡು ಕುಟುಂಬಗಳು ಒಂದಾಗುವ ಈ ಶುಭ ಸಂದರ್ಭವು ಸುಂದರವಾಗಿ ಇರಬೇಕು ಅನ್ನೋದು ಎಲ್ಲರ ಆಶಯ. ಆದ್ರೆ ಮದುವೆಯ ನಂತರದ ಜೀವನ ಸುಗಮವಾಗಿ ಇರುತ್ತಾ? ಒಂದು ಯಶಸ್ವಿ ದಾಂಪತ್ಯಕ್ಕೆ ಕೇವಲ ಗುಣ ಮಿಲನ ಸಾಕ? ಜಾತಕದಲ್ಲಿ ಇರುವಂತಹ ವಿವಾಹ ಮಾರಕ ಗ್ರಾಹಕಗಳು, ಈ ಒಂದು ಗ್ರಹಗಳು ದಾಂಪತ್ಯದ ಮೇಲೆ ಎಂತಹ ಪ್ರಭಾವವನ್ನ ಬೀರುತ್ತವೆ? ಶುಭ ಲಗ್ನ ಮುಹೂರ್ತದ ಆಯ್ಕೆಯನ್ನ ನಾವು ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು, ಹೇಗ್ ಮಾಡ್ಕೊಳ್ಬೇಕು? ಯಾವ ಲಗ್ನ ಮುಹೂರ್ತದಲ್ಲಿ ಹಸೆಮಣೆಯನ್ನ ಏರಿದ್ರೆ ದಾಂಪತ್ಯದಲ್ಲಿ ಸುಖ ಶಾಂತಿ ನೆಲೆಸುತ್ತೆ? ಇಂತಹ ಹತ್ತಾರು ಗೊಂದಲಗಳಿಗೆ, ಪ್ರಶ್ನೆಗಳಿಗೆ ಉತ್ತರವನ್ನ ನೀಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಪ್ರತ್ಯಂಗಿರ ದೇವಿ ಆರಾಧಕರಾಗಿರುವಂತಹ ಡಾಕ್ಟರ್ ಮಹರ್ಷಿ ಗುರುಜಿ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಆಕಾಶಾತ್ ಪತಿತಂ ತೋಯಂ ಯಥಾಗಚ್ಚತಿ ಸಾಗರಂ ಸರ್ವ ದೇವ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತೆ. ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಜಿ ನೋಡಿ, ಸಾಮಾನ್ಯವಾಗಿ ವಿವಾಹದ ವಿಚಾರ ಅಂತ ಬಂದಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಈ ಕುಜ ದೋಷ ಅಥವಾ ಮಂಗಳ ದೋಷ ಅಂತ ಕೇಳಿ ಹೆದರ್ಕೊಂಡ್ಬಿಡ್ತಾರೆ. ಈ ದೋಷ ಇರೋದು ಮದುವೆ ಮಾಡ್ಕೊಳ್ಳುವಾಗ ಯಾವ ರೀತಿಯಾದಂತಹ ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ.
ನೋಡಿ, ಇವತ್ತಿನ ಇತ್ತೀಚಿನ ದಿನಗಳೆಲ್ಲ ನಾವು ನೋಡ್ತಾ ಇದ್ದೀವಿ, ಒಂದಷ್ಟು ಚಿಕ್ಕ ಪುಟ್ಟ ಜಗಳಗಳಿಗೆ ಕೋರ್ಟು ಕಚೇರಿ ಹತ್ತುತ್ತಾ ಇದ್ದಾರೆ, ವಿಚ್ಛೇದನೆಗಳನ್ನು ತೆಗೆದುಕೊಳ್ತಾ ಇರುವಂಥದ್ದು ಘಟನೆಗಳು ನಾವು ನೋಡ್ತಾ ಇದ್ದೀವಿ. ಒಂದಷ್ಟು ಮದುವೆ ಆದ ಕೆಲವೇ ತಿಂಗಳುಗಳಲ್ಲಿ ಹೆಂಡತಿ ತೀರೋಗಿರೋದು ಅಥವಾ ಗಂಡ ಏನೋ ಅಪಘಾತದಲ್ಲಿ ಹೋಗಿರುವಂಥ ಘಟನೆಗಳಾಗ್ಬೋದು. ಈ ಥರ ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ಮೂಲ ಕಾರಣ ಈ ಮದುವೆ ಸಂದರ್ಭದಲ್ಲಿ ಸಾಲಾವಳಿ ಹೇಗೆ ನೋಡ್ತಿರೋ ಜಾತಕಗಳ ಪರಿಶೀಲನೆ ಮಾಡಬೇಕು. ಎಲ್ಲಿ ಜಾತಕಗಳ ಪರಿಶೀಲನೆ ಸರಿಯಾಗಿಲ್ಲ ಅಂತ ಹೇಳಿದ್ರೆ ಈ ರೀತಿ ಸಮಸ್ಯೆಗಳು ಎದುರಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಕೆಲವ್ರಿಗಂತೂ ಮದುವೆಯಾಗಿ ಹತ್ತು ಹದಿನೈದು ವರ್ಷ ಆಗಿದ್ರೇನು ಮಕ್ಕಳು ಯೋಗನೇ ಇರೋದಿಲ್ಲ, ಮಕ್ಕಳಿಗೋಸ್ಕರ ಹೆಚ್ಚು ಪ್ರಯತ್ನ ಮಾಡ್ತಾ ಇರ್ತಾರೆ. ಸೊ ಇವೆಲ್ಲವನ್ನು ವಧುವರರ ಜಾತಕಗಳನ್ನು ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಎಲ್ಲ ಸರಿ ಇದ್ದು, ಜಾತಕಗಳ ಸರಿ ಇದ್ದು, ಒಮ್ಮೆ ಏನಾದರೂ ಮದುವೆ ಮುಹೂರ್ತ ಏನಾದರೂ ಸರಿ ಇಲ್ಲ ಅಂದ್ರೇನು ಅದೂ ಸಹ ವಿಚ್ಛೇದನೆವರೆಗೂ ಹೋಗುವಂಥ ಪರಿಸ್ಥಿತಿ ನಾವು ಕಾಣುವಂಥದ್ದಿರುತ್ತೆ. ಅದಕ್ಕೆ ಒಂದಿಷ್ಟು ನಕ್ಷತ್ರಗಳಲ್ಲಿ, ಒಂದಿಷ್ಟು ದಿನಗಳಲ್ಲಿ, ಒಂದಷ್ಟು ಮಾಸಗಳಲ್ಲಿ ಮದುವೆಯನ್ನು ಮಾಡಬಾರ್ದು ಅಂತ ಹೇಳುತ್ತೆ. ಒಂದಷ್ಟು ಇದೇ ದಿನಗಳಲ್ಲಿ ಮಾಡಬೇಕು, ತಾರಾಬಲ ಚಂದ್ರಬಲ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕಾಗತ್ತೆ. ಸೊ ಒಂದಷ್ಟು ಜಾತಕಗಳ ಪರಿಶೀಲನೆ ಹೇಗಿರಬೇಕು ಅನ್ನುವಂಥದ್ದು ಒಂದಷ್ಟು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದಷ್ಟು ಮಾನದಂಡಗಳು ಹೀಗೆ ಇರಬೇಕು, ಈ ರೀತಿಯೇ ಒಂದಷ್ಟು ವಧುವರರ ಜಾತಕಗಳನ್ನು ನೋಡಬೇಕು ಅನ್ನುವಂಥದ್ದು ಇರುತ್ತೆ. ನವಾಂಶ ಕುಂಡಲಿ, ಲಗ್ನ ಕುಂಡಲಿಯನ್ನು ಬಹಳ ಮುಖ್ಯವಾಗಿ ಗಮನಿಸಬೇಕಾಗುತ್ತೆ. ನೋಡಿ, ಒಂದಷ್ಟು ಜ್ಯೋತಿಷ್ಯದಲ್ಲಿ ಇರುವಂತಹ ಒಂದಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ನೀವೇನಾದರೂ ಇವತ್ತಿನ ದಿನಗಳಲ್ಲಿ ಮಗಳಿಗೆ ಮದುವೆ ಮಾಡ್ತಾ ಇದ್ದೀರಾ ಅಥವಾ ಮಗನಿಗೆ ಮದುವೆ ಮಾಡಬೇಕು ಅನ್ನುವಂಥದ್ದು ಜಾತಕ ಬಂದಿದೆ ವಧುದು ಅಂತ ಹೇಳಿದ್ರೆ ಇವೆಲ್ಲವನ್ನ ಪರಿಗಣನೆ ತೆಗೆದುಕೊಳ್ಬೇಕಾಗುತ್ತೆ. ಸೊ ಕೆಲವು ಗ್ರಹಗಳು ಮಾರಕವಾಗಿದ್ದರೆ ವೈವಾಹಿಕ ಜೀವನ ಚೆನ್ನಾಗಿರೋದಿಲ್ಲ, ಕಳತ್ರ ದೋಷ ಇದ್ರೇನೂ ನೆಮ್ಮದಿ ಇರೋದಿಲ್ಲ, ಬಿಟ್ಟು ಹೋಗುತ್ತೆ, ಎರಡು ಮದುವೆ ಅವರೆಗೂ ಹೋಗುವಂಥ ಪರಿಸ್ಥಿತಿ ಇರುತ್ತೆ. ಸೊ ಹೇಗಿರಬೇಕು ಜಾತಕಗಳ ಪರಿಶೀಲನೆ ಅಂತ ನಾವು ನೋಡೋಕ್ಕೋದ್ರೆ ನೋಡಿ, ಯಾವಾಗಲೂ ವಧುವರರ ಜಾತಕವನ್ನು ಕುಂಡಲಿ ನವಾಂಶ ಲಗ್ನ ಕುಂಡಲಿಯನ್ನು ನೋಡಲೇಬೇಕಾಗುತ್ತೆ ಒಂದು ವಿಚಾರ. ಎರಡನೇದು ವೈಧವ್ಯ ಯೋಗ ಏನಾದರೂ ಇದೆಯಾ? ಏನದು ವೈಧವ್ಯ ಅಂತ ಹೇಳಿದ್ರೆ ವಿಧಿವೇ ಯೋಗ ಅಂತ ಹೇಳ್ತೀವಿ. ಜಾತಕದಲ್ಲೇ ಆ ಥರ ಸಮಸ್ಯೆಗಳು ಬರುವಂಥದ್ದಿರುತ್ತೆ. ಅಂತಹ ಜಾತಕದ ಇದ್ದಾಗ ಅದಕ್ಕೊಂದಷ್ಟು ಪರಿಹಾರಗಳಿದ್ದಾವೆ, ಒಂದಷ್ಟು ಆ ಯೋಗ ಸೃಷ್ಟಿ ಆಗೋದಕ್ಕೆ ಒಂದಷ್ಟು ಕಾರಣಗಳಿದೆ ಅಂತ ಹೇಳುತ್ತೆ. ಅದರಲ್ಲಿ ಒಂದಷ್ಟು ದೀರ್ಘಕಾಲದವರೆಗೂ ಅನಾರೋಗ್ಯಕ್ಕೆ ಈಡಾಗುವಂಥದ್ದಿರುತ್ತೆ. ಈಗ ನೋಡಿ, ಮದುವೆ ಆಗಿ ಗಂಡನಿಗೆ ದೀರ್ಘಕಾಲದವರೆಗೂ ಆರೋಗ್ಯ ಸಮಸ್ಯೆ ಅಥವಾ ಹೆಂಡತಿಗೆ ಆರೋಗ್ಯ ಸಮಸ್ಯೆ, ಸೊ ಇದೆಲ್ಲವೂ ಈ ವೈಧವ್ಯ ಯೋಗಕ್ಕೆ ಬರುವಂಥದ್ದಿರುತ್ತೆ. ನೋಡಿ, ಇದು ಜಾತಕದಲ್ಲಿ ಏಳನೇ ಮನೆ ಅಥವಾ ಏಳನೇ ಮನೆ ಅಧಿಪತಿ ಕುಜ, ಶನಿ ಮತ್ತು ಕುಜನ ಸಂಯೋಗ ಆಗ್ಬೋದು, ಅಥವಾ ಕುಜನ ಜೊತೆ ರಾಹು ಅಥವಾ ಕೇತು ಸಂಯೋಗ ಆಗ್ಬೋದು. ಅಶುಭ ಒಂದು ಸಂಯೋಗ ಅಂತ ಹೇಳ್ತೀವಿ, ಇದನ್ನು ವೈಧವ್ಯ ದೋಷ ಅಂತಲೂ ಕರೆಯುವಂಥದ್ದಿರುತ್ತೆ. ಮತ್ತು ಸಪ್ತಮ ಸ್ಥಾನದಲ್ಲಿ ಶನಿ ಮತ್ತು ಕುಜ ಅಥವಾ ಕುಜನ ಮೇಲೆ ಏನಾದರೂ ಶನಿಯ ದೃಷ್ಟಿ ಒಳಗಾಗಿದ್ದರೂ ವೈಧವ್ಯ ಯೋಗ ಉಂಟಾಗುತ್ತೆ. ಸೊ ಇದನ್ನೆಲ್ಲವನ್ನು ಜಾತಕದ ಒಂದು ಪರಿಶೀಲನೆಯಲ್ಲಿ ತಿಳ್ಕೊಳ್ಬೇಕಾಗುತ್ತೆ. ಇನ್ನು ವಧುವಿನ ಜಾತಕದಲ್ಲಿ ಕುಜದೋಷ ಎಷ್ಟಿದೆ ಅಂತ ನೋಡಬೇಕಾಗುತ್ತೆ. ಏನಾದರೂ ವಧುವಿಗೆ ಜಾತಕದಲ್ಲಿ ಕುಜದೋಷ ಇದೆ ಅಂತ ಹೇಳಿದ್ರೆ ಕುಜದೋಷ ಇರುವಂತಹ ವಧುವನ್ನೇ ಹುಡುಕಿ ಮದುವೆಯನ್ನು ಮಾಡುವಂಥದ್ದು. ಅಂದರೆ ವಧುವರಿಗೆ ಇಬ್ಬರಿಗೂ ಕುಜದೋಷ ಇದ್ದರೆ ಎಷ್ಟು ಇದೆ ಅಂತ ನೋಡಬೇಕು. ವಧುಗೆ ಕುಜದೋಷ ಇದ್ದರೆ ವರನಿಗೆ ಕುಜದೋಷ ಇರಲೇಬೇಕು. ಇನ್ನು ವರನಿಗೆ ಏನಾದರೂ ಕುಜದೋಷ ಇತ್ತು ಅಂತ ಹೇಳಿದ್ರೆ ವಧುವಿಗೆ ಕುಜದೋಷ ಇರಲೇಬೇಕು ಅನ್ನುವಂಥದ್ದು ಏನಿಲ್ಲ, ಅದು ಶಾಸ್ತ್ರದಲ್ಲಿ ಇರುವಂಥ ನಿಯಮಗಳು. ಯಾಕಂದರೆ ಕುಜ ಅಂದರೆ ಮಾಂಗಲ್ಯಕಾರಕ ಅಂತ ಹೇಳ್ತೀವಿ. ಅದಕ್ಕೆ ವಧುವಿಗಿದ್ದರೆ ವರನಿಗೆ ಇರಲೇಬೇಕು. ಸೊ ವರನಿಗೆ ಏನಾದರೂ ಇದ್ದರೂ ವಧುಗಿಲ್ಲ ಅಂದ್ರೂ ಮದುವೆಯನ್ನು ಮಾಡಬಹುದು. ಇನ್ನು ವಧುವರರ ಜಾತಕಗಳನ್ನು ಪರಿಶೀಲನೆ ಮಾಡುವಾಗ ಕಳತ್ರ ದೋಷ ಇದೆಯಾ ಅನ್ನುವಂಥದ್ದು ಇವತ್ತು ನಾವು ನೋಡ್ತಾ ಇದ್ದೀವಿ. ಮದುವೆ ಆಗಿಬಿಟ್ಟು ಎರಡನೇ ಮದುವೆಗೆ ನೋಡ್ತಾ ಇದ್ದಾರೆ ಕೆಲವು, ಮತ್ತು ಕೆಲವು ಎರಡನೇ ಮದುವೆನೂ ಸುಖವಾಗಿರೋ ಇಲ್ತಾ ಇಲ್ಲ. ಸೊ ಮೂರನೇ ಮದುವೆಗೆ ಮದುವೆಗೆ ನೋಡುವಂಥ ಪರಿಸ್ಥಿತಿ ಇವತ್ತಿನ ದಿನಗಳಲ್ಲಿ ನಾವು ನೋಡ್ತೀವಿ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಈ ವಧುವರರ ಜಾತಕದಲ್ಲಿ ಏನಾದರೂ ಇಬ್ಬರಿಗೂ ಕಳತ್ರ ದೋಷ ಇದ್ದರೆ ಅದು ಮದುವೆ ಮಾಡಬಾರ್ದು. ಒಬ್ಬರಿಗೆ ಕಳತ್ರ ದೋಷ ಇದ್ದು ಒಬ್ಬರಿಗೆ ಇಲ್ಲ ಅಂದರೆ ಮದುವೆ ಮಾಡ್ಬೋದು. ಅದಕ್ಕೆ ಒಂದಷ್ಟು ಪರಿಹಾರಗಳನ್ನು ನೋಡಿ ಮಾಡಬೇಕಾಗುತ್ತೆ. ಇನ್ನು ಗ್ರಹಮೈತ್ರಕೂಟ, ಮಿತ್ರಗ್ರಹಗಳಾಗಿರಬೇಕು, ಶತ್ರುಗ್ರಹಗಳಾಗಿರಬಾರ್ದು. ವೈವಾಹಿಕ ಜೀವನ ಅಷ್ಟು ಸುಖವಾಗಿರೋದಿಲ್ಲ ಶತ್ರುಗ್ರಹಗಳಾಗಿದ್ದರೆ. ಯಾಕಂತ ಹೇಳಿದ್ರೆ ಗ್ರಹಮೈತ್ರಕೂಟ ಅಂದರೆ ನಿಮ್ಮ ರಾಶಿ ಯಾವುದು ಮತ್ತು ವರನ ರಾಶಿ ಜೊತೆ ಯಾವ ಜೊತೆ ಮದುವೆ ಮಾಡ್ಕೋಬೇಕು ಮಾಡ್ಕೋಬಾರ್ದು ಅನ್ನುವಂಥದ್ದೇ ಈ ಗ್ರಹ ಮೈತ್ರಕೂಟ ಅಂತ ಹೇಳ್ತೀವಿ. ಮತ್ತು ಅದ್ರ ಜೊತೆಗೆ ಗಣಕೂಟ ಹೊಂದಾಣಿಕೆ. ಗಣಕೂಟ ಅಂದರೆ ನಾವು ಬೇಸಿಕ್ ಸಾ ಸಾಲಾವಳಿ ಬರುತ್ತಲ್ವ, ಅಂಥ ಸಂದರ್ಭದಲ್ಲಿ ನೋಡುವಂಥದ್ದಿರುತ್ತೆ. ಯಾವಾಗಲೂ ರಾಕ್ಷಸ ಗಣ ಬಂದರೆ ಮನುಷ್ಯ ಗಣ ಬರಬಾರ್ದು, ಏಕಗಣ ಬಂದರೆ ಉತ್ತಮ ಅನ್ನುವಂಥದ್ದು ಇರುತ್ತೆ. ಆದರೆ ಈ ನಾಡಿ ಕುಟ್ಟು ಕೂಟ, ರಜ್ಜು ಕೂಟ, ಏಕರಜ್ಜು ಏಕನಾಡಿ ಬರಬಾರ್ದು, ಇದನ್ನು ಗಮನಿಸಬೇಕಾಗುತ್ತೆ. ಈ ನಾಡಿಕೂಟ ಯೋನಿಕೂಟ ಅಂತ ಹೇಳಿದ್ರೆ ಸಂತಾನಕ್ಕೆ ಸಂಬಂಧಪಟ್ಟಂಥದ್ದು ಇರುತ್ತೆ. ಈಗ ನೋಡಿ, ಮ ಮದುವೆಯಾಗಿ ಬಹಳ ವರ್ಷಗಳಾದ್ರೇನೋ ಮಕ್ಕಳಾಗ್ತಾ ಇಲ್ಲ ಅನ್ನುವಂಥದ್ದು ಇರುತ್ತಲ್ವ, ಇದನ್ನೇ ಕ್ಯಾಲ್ಕುಲೇಷನ್ ಮಾಡುವಂಥದ್ದು. ಸೊ ಇದು ಜಾತಕಗಳನ್ನು ಪರಿಶೀಲನೆ ಮಾಡುವಾಗ ಬಹಳ ಅಗತ್ಯ ಇದೆ ನೋಡುವಂಥದ್ದು. ಮತ್ತು ಯಾವ ನಕ್ಷತ್ರಕ್ಕೆ ಯಾವ ನಾಡಿ ಎಂಬುದನ್ನು ಗಮನಿಸಬೇಕಾಗುತ್ತೆ. ಇಬ್ಬರದ್ದು ಏಕನಾಡಿ ಅಂದರೆ ಅದು ದೋಷ ಉಂಟಾಗುವಂಥದ್ದಿರುತ್ತೆ. ಮತ್ತು ಇಷ್ಟೆಲ್ಲ ಆದ ಮೇಲೆ ಈ ಜಾತಕಗಳ ಪರಿಶೀಲನೆ, ನವಾಂಶ ಕುಂಡಲಿ ಎಲ್ಲ ಚೆನ್ನಾಗಿದೆ ಅಂತ ಆದ ಮೇಲೆ ನಂತರ ನೀವು ಮದುವೆಗೆ ಮುಹೂರ್ತವನ್ನು ಇಡುವಂಥದ್ದು. ನಿಮ್ಗೆ ಜನರೆಲ್ಲ ಗೊತ್ತಿರುತ್ತೆ ಏನೇನು ನೋಡಿ, ಆಷಾಢದಲ್ಲಿ ಧನುರ್ಮಾಸದಲ್ಲಿ ಮದುವೆಯನ್ನು ಮಾಡಬಾರ್ದು ಅನ್ನುವಂಥದ್ದಿದೆ. ಆದರೆ ಒಂದಷ್ಟು ಶಾಸ್ತ್ರದಲ್ಲಿ ಇನ್ನಷ್ಟು ಸಮಸ್ಯೆಗಳು ಮತ್ತು ಬರುವಂತಹ ಮಾಸಗಳು ಇದ್ದಾವೆ. ಮೀನಚೈತ್ರ ಅಂತ ಹೇಳ್ತೀವಿ. ಮೀನಚೈತ್ರ ಅಂತ ಹೇಳಿದ್ರೆ ನೋಡಿ, ಮೀನರಾಶಿಯಲ್ಲಿ ರವಿ ಇರುವಂತಹ ಸಮಯ ಏನಿರುತ್ತೆ ಆ ಮೀನಚೈತ್ರದಲ್ಲಿನೂ ವಿವಾಹ ನಿಷಿದ್ಧ ಅಂತ ಹೇಳುತ್ತೆ. ಮತ್ತು ಇನ್ನು ಕೆಲವು ಮಾಸಗಳು ಅನ್ನುವಂಥದ್ದು ಇರುತ್ತೆ. ಈಗ ನಾಲ್ಕು ವರ್ಷಕ್ಕೆ ಒಂದು ಮಾಸ ಎಕ್ಸ್ಟ್ರಾ ಬರುತ್ತೆ, ಅದು ಅಧಿಕ ಆಷಾಢ ಅಂತ. ಅಂದರೆ ಅಧಿಕ ಹೇಗೆ ಜ್ಯೇಷ್ಠ ಮಾಸ ಈ ಥರದ್ದು ಬರುತ್ತೋ ಅದೇ ರೀತಿ ನಾಲ್ಕು ವರ್ಷಕ್ಕೆ ಒಮ್ಮೆ ಬರುವಂಥದ್ದು. ಈ ವರ್ಷದಲ್ಲಿ ಸಹ ಅಜಿಕ್ ಅಧಿಕ ಜ್ಯೇಷ್ಠ ಮಾಸದಲ್ಲಿ ಒಂದಷ್ಟು ಮದುವೆಗಳನ್ನು ಮಾಡಬಾರ್ದು ಅನ್ನುವಂಥದ್ದನ್ನು ಹೇಳುತ್ತೆ. ಮತ್ತು ಅದರ ಜೊತೆಗೆ ಒಂದಷ್ಟು ನಕ್ಷತ್ರಗಳಲ್ಲಿ ಮದುವೆಯನ್ನು ಮಾಡಬಾರ್ದು ಅಂತ ಹೇಳುತ್ತೆ. ಒಂದಷ್ಟು ಇಷ್ಟೇ ನಕ್ಷತ್ರಗಳಲ್ಲಿ ವಿವಾಹವನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಇದೆಲ್ಲ ಯಾರೂ ತಿಳ್ಕೊಳ್ಳೋದಿಲ್ಲ. ಮತ್ತು ಇವತ್ತಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಈ ಬಹುಳ ಸೋಮವಾರಗಳಲ್ಲಿ ಮದುವೆ ಮಾಡ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಬಹುಳ ಸೋಮವಾರ ದಿನ ಮದುವೆಯನ್ನು ಮಾಡಬಾರ್ದು. ಅಂದರೆ ಅದು ಹೇಗೆ ಬರುತ್ತೆ ಅಂದರೆ, ಈ ಅಮಾವಾಸ್ಯೆ ಆದ ಮೊದಲನೇ ಸೋಮವಾರ, ಹುಣ್ಣಿಮೆ ಆದ ಮೊದಲನೇ ಸೋಮವಾರದಂದು ಮದುವೆಯನ್ನು ಮಾಡಬಾರ್ದು. ನಾನು ಈ ನಡುವೆ ಯಾವುದೋ ಒಂದಷ್ಟು ಮದು ಮುಹೂರ್ತದ ಪತ್ರಿಕೆಗಳನ್ನ ನಾವು ನೋಡಿದ್ದೀವಿ. ಈ ಅಕ್ಷಯ ತೃತೀಯ ಅಂತ ಬರುತ್ತೆ ವರ್ಷಕ್ಕೊಂದ್ಸತಿ. ಈಗ ಬಂದಿರುವಂಥದ್ದು ಸೋಮವಾರ. ಇವತ್ತು ಎಷ್ಟೋ ಜನ ಈ ಬಹುಳ ಸೋಮವಾರ ಅಕ್ಷಯ ತೃತೀಯ ಇದ್ದರೂ ಮದುವೆಗೆ ಇಟ್ಟಿದ್ದಾರೆ. ಸೊ ಬಹಳ ಇದು ಬಹಳ ರಾಂಗ್ ಮಾಡಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಈ ಮತ್ತು ಈ ಕೆಲವೊಂದೆಲ್ಲ ಈ ಸಂಕ್ರಮಣಗಳು ಅಂತ ಬರುತ್ತೆ ನೋಡಿ. ಸಂಕ್ರಮಣ ಮತ್ತು ಈ ಬಹುಳ ಸೋಮವಾರದಲ್ಲಿ ಮುಹೂರ್ತ ಇಟ್ಟರೆ ವೈವಾಹಿಕ ಜೀವನ ಚೆನ್ನಾಗಿರಲ್ಲ, ಜಾತಕಗಳು ಚೆನ್ನಾಗಿದ್ದು ಮಾಡಿದ್ರು ಬಿಟ್ಟೋಗುವಂಥ ಪರಿಸ್ಥಿತಿ ಆಗುತ್ತೆ. ಮತ್ತು ಒಂದಷ್ಟು ಲಗ್ನಗಳನ್ನು ಪರಿಶೀಲನೆ ಮಾಡಬೇಕು, ಯಾವ್ಯಾವ ಲಗ್ನದಲ್ಲಿ ಮಾಡಬಾರ್ದು ಅನ್ನುವಂಥದ್ದಿರುತ್ತೆ. ಮತ್ತು ಲಗ್ನ ಶುದ್ಧಿ ಇರಬೇಕು, ಸಪ್ತಮ ಶುದ್ಧಿ ಇರಬೇಕು ಅಂತ ಹೇಳುತ್ತೆ. ಅಂದರೆ ಮುಹೂರ್ತವನ್ನು ಏನು ನಿರ್ಧಾರ ಮಾಡಿರ್ತೀರ, ತಾರಾಬಲ ಚಂದ್ರಬಲ ಅನ್ನುವಂಥದ್ದು ಬರುತ್ತೆ. ಅದು ಹೇಗೆ ಲೆಕ್ಕಾಚಾರ ಅಂತ ಹೇಳಿದ್ರೆ, ಈ ವಧುವಿನ ನಕ್ಷತ್ರಕ್ಕೂ ವರನ ನಕ್ಷತ್ರಕ್ಕೂ ನಿತ್ಯ ನಕ್ಷತ್ರಕ್ಕೆ ಯಾವ ತಾರ ಬರುತ್ತೆ, ತಾರಾಬಲ ಅನ್ನುವಂಥದ್ದು ಬರುತ್ತೆ. ಅದು ಮಿತ್ರ ತಾರ ಇರಬೇಕು, ಕ್ಷೇಮ ತಾರ ಇರಬೇಕು, ಈ ಥರದ್ದೊಂದಷ್ಟು ತಾರಗಳಿರುತ್ತೆ. ಕೆಲವರೆಲ್ಲ ವದತಾರೆಯಲ್ಲಿ ಇಟ್ಟುಬಿಟ್ಟಿರ್ತಾರೆ. ಅದಕ್ಕೆ ನಿತ್ಯ ನಕ್ಷತ್ರ ಅಂದರೆ ನೀವು ಈಗ ವೈಶಾಖ ಮಾಸದಲ್ಲಿ ಮದುವೆಯನ್ನು ಮಾಡಬೇಕು ಅಂದ್ಕೊಂಡಿದ್ದೀರಾ. ವೈಶಾಖ ಮಾಸದಲ್ಲಿ ಒಂದು ಡೇಟನ್ನು ಆಯ್ಕೆ ಮಾಡಿರ್ತೀರ. ಆ ದಿನಾಂಕದಲ್ಲಿ ಆ ನಕ್ಷತ್ರ ಅಂತ ಬರುತ್ತೆ. ಪ್ರತಿನಿತ್ಯನೂ ಒಂದೊಂದು ನಕ್ಷತ್ರ ಬರ್ತಾ ಇರುತ್ತೆ. ಆ ನಕ್ಷತ್ರದ ಒಂದು ತಾರಕ್ಕೂ ಮತ್ತು ಈ ನಿಮ್ಮ ಮಗಳು ಅಥವಾ ಮಗನ ನಕ್ಷತ್ರಕ್ಕೂ ಏನು ತಾರ ಬರುತ್ತೆ ಅನ್ನುವಂಥದ್ದು ನೋಡಬೇಕು. ನಂತರ ಬರುವಂತಹದ್ದೇ ಮುಹೂರ್ತ. ಅಂದರೆ ಆ ಸಮಯಕ್ಕೆ ನಿಮಗೆ ಗೊತ್ತಿರುತ್ತೆ ರಾಹುಕಾಲ ಎಷ್ಟೊತ್ತು ಇರುತ್ತೆ, ಯಮಗಂಟ ಕಾಲ ಹೇಳ ಎಷ್ಟೊತ್ತು ಇರುತ್ತೆ, ಈ ಥರದ್ದೊಂದಷ್ಟು ಲೆಕ್ಕಾಚಾರ ಮಾಡ್ತೀರಲ್ವಾ. ಅದೇ ರೀತಿ ಸಹ ಒಂದೊಂದು ಗಂಟೆ ಇಷ್ಟಿಷ್ಟು ನಿಮಿಷದವರೆಗೂ ಒಂದೊಂದು ಲಗ್ನ ಅಂತ ನಾವು ಲೆಕ್ಕಾಚಾರ ಮಾಡ್ತೀವಿ. ಯಾವ ಲಗ್ನದಲ್ಲಿ ಈ ಮುಹೂರ್ತವನ್ನು ಮಾಡಬೇಕು ಅನ್ನುವಂಥದ್ದಿರುತ್ತೆ. ಈ ಕೆಲವೊಂದು ಲಗ್ನದಲ್ಲಿ ಏನಾದರೂ ಕುಜ ಇತ್ತು, ಶನಿಯ ಜೊತೆ ಸಂಯೋಗ ಆಯಿತು ಅಂದರೆ ನೀವು ಏನೋ ಜಾತಕಗಳೆಲ್ಲ ಪರಿಶೀಲನೆ ಮಾಡಿದ್ದೀರಾ, ಮದುವೆ ಮಾಡಿ ಕೆಲವೇ ದಿನಗಳಲ್ಲಿ ಬಿಟ್ಟೋಗುತ್ತೆ. ಜಾತಕ ನೋಡಿದ್ರೆ ಚೆನ್ನಾಗಿದೆ, ಎಲ್ಲ ಪರಿಶೀಲನೆ ಮಾಡಿ ಎಲ್ಲ ಮಾಡಿದ್ದೀವಿ ಅಂತ, ಮದುವೆ ನಂತರ ಜೀವನ ಡಿಸ್ಟರ್ಬೆನ್ಸ್ ಆಗುತ್ತೆ. ಸಪ್ತಮ ಶುದ್ಧಿ ಇರಬೇಕು ಅಂತ ಹೇಳುತ್ತೆ. ಭಾಳ ಜನ ಈ ಚತುರ್ಥಿ ತಿಥಿಯಲ್ಲಿ ಮತ್ತು ಅದ್ರ ಜೊತೆಗೆ ನವಮಿ ತಿಥಿ, ಅಷ್ಟಮಿ ತಿಥಿ, ಷಷ್ಠಿ, ಚತುರ್ದಶಿ ತಿಥಿ, ಸೊ ಈ ಥರದ್ದು ಮುಹೂರ್ತಗಳನ್ನು ಇಡ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಇಡಬಾರ್ದು. ಅಷ್ಟಮಿ ತಿಥಿ ಅಷ್ಟ ಕಷ್ಟಗಳನ್ನು ಕೊಡುತ್ತೆ. ನವಮಿ ತಿಥಿ, ಶ್ರೀರಾಮನವಮಿ ಎಷ್ಟು ಕಷ್ಟಪಟ್ಟ ವೈವಾಹಿಕ ಜೀವನದಲ್ಲಿ ಹಾಗೇ ಸಮಸ್ಯೆಗಳು ಬರುವಂಥದ್ದಿರುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ಮಾಡೋದಿಲ್ಲ, ಈ ನಾವು ನೋಡೇ ನೋಡ್ತೀವಿ. ಹೇಗೆ ಅಮಾವಾಸ್ಯೆ ಹುಣ್ಣಿಮೆ ತಿಥಿಗಳನ್ನು ಪರಿಗಣನೆ ತೆಗೆದುಕೊಂತೀರೋ ವಿವಾಹಕ್ಕೆ ಅಷ್ಟೇ ಈ ಚತುರ್ಥಿ, ಷಷ್ಠಿ ಮತ್ತು ಅದ್ರ ಜೊತೆಗೆ ಅಷ್ಟಮಿ, ನವಮಿ ಇದನ್ನೆಲ್ಲ ನಿಷಿದ್ಧವನ್ನು ಮಾಡಬೇಕು ಅಂತ ಹೇಳುತ್ತೆ. ಒಂದಷ್ಟು ವಾರಗಳು ಎಲ್ಲರೂ ಭಾನುವಾರ ಅಂತ ಹೇಳ್ತಾರೆ, ಈಗೆಲ್ಲ ಭಾನುವಾರನೇ ರಜೆಗಳಿರುತ್ತೆ ಅನ್ನುವಂಥದ್ದು ಇರುತ್ತೆ. ಮತ್ತು ಒಂದಷ್ಟು ವಾರಗಳಿಗೆ ಒಂದಷ್ಟು ಯೋಗಗಳು ಸೃಷ್ಟಿಯಾಗುತ್ತೆ ಅಂತ ಹೇಳುತ್ತೆ. ಸೊ ಈ ವೈಧವ್ಯ ಯೋಗ ಬರೋದಕ್ಕೂ ಮುಹೂರ್ತದ ಒಂದಷ್ಟು ಲೆಕ್ಕಾಚಾರದಲ್ಲಿ ಇಟ್ಟಿರುವಂತಹ ದಿನಶುದ್ಧಿ ಇಲ್ಲ ಅಂದ್ರೇನು ಈ ಮದುವೆ ಆಗಿ ಕೆಲವೇ ತಿಂಗಳುಗಳಲ್ಲಿ ಗಂಡನಿಂದ ದೂರ ಆಗುವಂಥದ್ದಿರುತ್ತೆ. ಒಟ್ಟಾರೆ ನೀವು ಇವತ್ತೊಂದಷ್ಟು ಮದುವೆಯನ್ನು ಮಾಡಬೇಕು, ಒಂದಷ್ಟು ಮುಹೂರ್ತವನ್ನು ಇಡಬೇಕು ಅಂತ ಹೇಳಿದ್ರೆ ಇವೆಲ್ಲವನ್ನು ಗಮನಿಸಬೇಕು. ಇಲ್ಲ ಅಂದರೆ ಮದುವೆ ನಂತರ ಜೀವನ ಅಷ್ಟು ಸುಖವಾಗಿರಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಓಕೆ ಗುರುಜಿ, ಒಂದು ಮದುವೆ ಅಂದರೆ ಎಷ್ಟು ಇಂಪಾರ್ಟೆಂಟ್ ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಮತ್ತು ಅದರಲ್ಲಿ ಗ್ರಹಗಳು ಎಷ್ಟು ನಮ್ಮ ಮೇಲೆ ಪರಿಣಾಮವನ್ನು ಬೀರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ರಿ. ಮತ್ತು ಪರಿಹಾರದ ಬಗ್ಗೆ ನಾನು ನಿಮ್ಮ ಹತ್ರ ಮಾಹಿತಿಯನ್ನು ಕಲೆ ಹಾಕ್ತೀನಿ. ಈಗೊಂದು ವಿರಾಮ, ವಿರಾಮದ ನಂತರ ಕಾರ್ಯಕ್ರಮ ಮುಂದುವರಿಯುತ್ತೆ.
ಸಾಂಬಾರ್ ಮಾಡೋದ್ರಲ್ಲಿ ನನ್ ಕೈ ರುಚಿ ಬೆಸ್ಟ್ ಅಂತಾರೆ. ನನ್ ಸಾಂಬಾರ್ ಟೇಸ್ಟ್ ನ ಬೆಸ್ಟ್ ಮಾಡಿದ್ದು ಇವ್ರೆ. ಘಮಘಮಿಸುವ ಸಾಂಪ್ರದಾಯಿಕ ರುಚಿಗೆ ದೊಡ್ಮನೆ ಸಾಂಬಾರ್ ಪೌಡರ್.
ದೊಡ್ಡ ಮನೆ ಮಸಾಲ.
ಬಾ ತಾತ, ಆಟ ಆಡೋಣ. ನನಗ್ ಪ್ರಾಮಿಸ್ ಮಾಡಿದ್ದೆ ತಾನೇ?
ನಮ್ಮ ಪ್ರಾಮಿಸನ್ ಯಾವತ್ತೂ ಮರಿಬಾರ್ದು ಅಂತ ಚಿಕ್ಕ ವಯಸ್ಸಲ್ಲಿ ನೀವೇ ಹೇಳಿದ್ರಲ್ಲ ಅಪ್ಪ. ಸಂಬಂಧಗಳು ಬಲವಾಗುವುದು ಭರವಸೆಗಳನ್ನು ಉಳಿಸಿಕೊಂಡಾಗ. ಅಮೃತ್ ನೋನಿ ಪೇನ್ ಆಯಿಲ್ ಹಾಗೆ.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call six three double six triple three triple four.
ನಿಮ್ಗೆ ಡಯಾಬಿಟಿಸ್ ಇದೆಯಾ? ಹೆದರಬೇಡಿ, ನನ್ನ ಮಾತು ನಂಬ್ತಿರಲ್ವ? ಸುಮ್ಮನೆ ಈ ಆಯುರ್ಬಲ ಡಿಯನ್ನು ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಕಣ್ಣು, ಕಿಡ್ನಿ, ಲಿವರು, ಬ್ರೈನು ಸೇಫ್ ಆಗುತ್ತೆ, ಶುಗರು ಕಡಿಮೆ ಆಗುತ್ತೆ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟ್ ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಬಾಂಗ್ಲಾದೇಶಕ್ಕೆ ಹೊಸ ಸರ್ಕಾರ, ಹೊಸ ಪ್ರಧಾನಿ, ಭಾರತಕ್ಕೆ ಮತ್ತೆ ಟೆನ್ಷನ್ನ. ಬಿಎನ್ಪಿ ಗೆದ್ದಾಯ್ತು, ಜಮಾತೆ ಇಸ್ಲಾಮಿ ಸೋತಾಯ್ತು, ಬಾಂಗ್ಲಾ ಹಿಂದೂಗಳು ಸೇಫಾ? ದೆಹಲಿ ಬೇಕಾ ಢಾಕಾ ಬೇಕಾ ಎಂದವರ ಕತೆ ಏನಾಯ್ತು? ಬದಲಾಗುತ್ತಾ ಬಾಂಗ್ಲಾ? ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ.
ವಿರಾಮದ ನಂತರ ಕಾರ್ಯಕ್ರಮಕ್ಕೆ ಸ್ವಾಗತ. ಗುರುಜಿ, ನೀವು ಹೇಳ್ತಾ ಇದ್ರಿ ಮದುವೆ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಗ್ರಹಗಳು ಅನ್ನೋದು ಯಾವ ರೀತಿಯಾಗಿ ಕೆಲಸವನ್ನ ಮಾಡತ್ತೆ ದಾಂಪತ್ಯ ಜೀವನದಲ್ಲಿ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರಿ. ಮತ್ತೆ ಇದಕ್ಕೆ ಪರಿಹಾರದ ಬಗ್ಗೆ ನೀವು ಮಾಹಿತಿಯನ್ನ ನೀಡ್ತಾ ಹೋಗೋದಾದ್ರೆ.
ನೋಡಿ, ಈಗಾಗಲೇ ಎಷ್ಟೋ ಜನ ಒಂದಷ್ಟು ಮುಹೂರ್ತ ಸರಿ ಇರೋದಿಲ್ಲ, ಆ ಥರ ಮುಹೂರ್ತವನ್ನು ಇಟ್ಬಿಟ್ಟಿರ್ತಾರೆ. ಅಕಸ್ಮಾತ್ ಜಾತಕಗಳ ಹೊಂದಾಣಿಕೆ ಇರೋದಿಲ್ಲ, ಆದರೂ ಮದುವೆ ಮಾಡುವಂಥ ಪರಿಸ್ಥಿತಿ ಇರುತ್ತೆ. ಅದರಲ್ಲಿ ನಾವು ನೋಡ್ತಾ ಇರುವಂಥದ್ದು ಪ್ರೇಮ ವಿವಾಹ. ಈಗ ಸಾಮಾನ್ಯವಾಗಿ ಇಷ್ಟಪಟ್ಟುಬಿಟ್ಟಿರ್ತಾರೆ, ಆದರೆ ಅದು ಜಾತಕ ಸರಿ ಇಲ್ಲ ಅಂದ್ರೇನು ಮದುವೆಯನ್ನು ಮಾಡಲೇಬೇಕಾದಂಥ ಪರಿಸ್ಥಿತಿ ಇರುತ್ತೆ. ಇಲ್ಲ ನಾನು ಏನೇ ಆದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ ಅಂತ ಆ ಕ್ಷಣ ಹೇಳ್ತಾರೆ. ಆದರೆ ಮದುವೆ ನಂತರ ಜೀವನ ಯಾಕಪ್ಪ ಮದುವೆ ಆದ್ವಿ ಅನ್ನುವಂಥದ್ದು ನಾವು ನೋಡ್ತಾ ಇದ್ದೀವಿ. ಹೆಚ್ಚು ಸಮಸ್ಯೆ ಬರ್ತಾ ಇರೋದು, ಇವತ್ತು ಕೋರ್ಟು ಕಚೇರಿ ಹತ್ತುತ್ತಾ ಇರೋದು ಇದೇ ಪ್ರೇಮ ವಿವಾಹ. ಪ್ರಾರಂಭದಲ್ಲೆಲ್ಲ ಚೆನ್ನಾಗಿರುತ್ತೆ, ಮದುವೆಯ ನಂತರ ಜೀವನ ಅಷ್ಟು ಸರಿ ಇರೋದಿಲ್ಲ. ಅದಕ್ಕೆ ಈಗಾಗಲೇ ಜಾತಕಗಳು ಸರಿ ಇಲ್ಲ, ಈಗಾಗಲೇ ಇಷ್ಟಪಟ್ಟಿದ್ದಾರೆ ಮಕ್ಕಳು ಅಂತ ಹೇಳಿದ್ರೆ ಯಾವ ಗ್ರಹಗಳಿಂದ ಅವರಿಗೆ ವೈವಾಹಿಕ ಜೀವನ ತೊಂದರೆಗಳು ಬರುತ್ತೆ, ಇದು ಬಹಳ ನಿಖರವಾಗಿ ತಿಳ್ಕೊಳ್ಬೇಕಾಗುತ್ತೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಶಾಂತಿ ಪೂಜೆಗಳನ್ನು ಮಾಡಬೇಕಾಗುತ್ತೆ. ಈಗಾಗಲೇ ನಾನು ಆಗಲೇ ಹೇಳಿದೆ, ಕುಜದೋಷ ಏನಾದರೂ ಒದಗಿತ್ತು ಅಂದರೆ ವರನಿಗೂ ಕುಜದೋಷ ಇರಬೇಕು. ಏನಾದರೂ ವರನಿಗೂ ಕುಜದೋಷ ಇಲ್ಲದಿರೋ ಪಕ್ಷದಲ್ಲಿ ವಧುವಿಗೆ ಅಷ್ಟಮ ಸ್ಥಾನದಲ್ಲಿ ಕುಜ ಇದ್ದು ಏನಾದರೂ ವರನಿಗೆ ಕುಜದೋಷ ಇಲ್ಲ ಅಂದರೆ ಕಂಪಲ್ಸರಿ ಕುಂಭ ವಿವಾಹವನ್ನು ಮಾಡಿಸ್ಬೇಕು, ಕುಜಶಾಂತಿಯನ್ನು ಮಾಡಿಸ್ಬೇಕು, ಮೃತ್ಯುಂಜಯ ಹೋಮವನ್ನು ಮಾಡಿಸ್ಬೇಕಾಗುತ್ತೆ. ಯಾಕಂದರೆ ಅಷ್ಟಮ ಸ್ಥಾನ ಆಯುಷ್ಯ ಸ್ಥಾನ ಅಂತ ಹೇಳ್ತೀವಿ, ಪತಿಯ ಆಯುಷ್ಯನ್ನು ನಿರ್ಧಾರವನ್ನು ಮಾಡ್ತೀವಿ ಒಂದಷ್ಟು ಲೆಕ್ಕಾಚಾರದಲ್ಲಿ ಅಂತ ಹೇಳ್ತೀವಿ. ಏನಾದರೂ ವರನ ಜಾತಕದಲ್ಲಿನೂ ಅಷ್ಟಮದಲ್ಲಿ ಏನಾದರೂ ಕೆಲವು ಪಾಪಗ್ರಹಗಳು ಸ್ಥಿತವಾಗಿದ್ದಾಗ ಸಮಸ್ಯೆಗಳು ಬರುವಂಥದ್ದಿರುತ್ತೆ. ಮತ್ತು ಅದರ ಜೊತೆಗೆ ಒಂದಷ್ಟು ಕಳತ್ರ ದೋಷಗಳು ಇದ್ದಾಗ ಅದಕ್ಕೆ ಕದಲಿ ವಿವಾಹ, ಕುಂಭ ವಿವಾಹವನ್ನು ಮಾಡುವಂಥದ್ದಿರುತ್ತೆ. ಇದು ಒಂದಷ್ಟು ದೋಷಗಳು ಯಾವುದಿದೆ ಅಂತ ಹುಡುಕಿ ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ. ಇನ್ನು ಕೆಲವು ದೋಷಗಳು ಸರ್ಪದೋಷಗಳಾಗ್ಬೋದು ಅಥವಾ ಪಿತೃದೋಷಗಳಾಗ್ಬೋದು, ಅದಕ್ಕೆ ಮದುವೆ ನಂತರ ಜೀವನದಲ್ಲಿನೂ ಅದೇನೂ ಅಷ್ಟು ಸಮಸ್ಯೆಗಳು ಬರೋದಿಲ್ಲ. ಅದಕ್ಕೆ ಮದುವೆ ನಂತರನೂ ಪರಿಹಾರಗಳನ್ನು ಮಾಡ್ಕೋಬೋದು. ಮದುವೆ ಮುಂಚಿತವಾಗಿ ಬರುವಂಥ ಸಮಸ್ಯೆಗಳು ಅಂತ ಹೇಳಿದ್ರೆ ಒಂದು ಈ ಕಾ ಅನಂತ ಕಾಲ ಸರ್ಪದೋಷ ಅಥವಾ ತಕ್ಷಕ ಕಾಲ ಸರ್ಪದೋಷ, ಮದುವೆಗೆ ಸರಿಯಾದಂಥ ಸಂಬಂಧಗಳು ಬರೋದಿಲ್ಲ, ಲೇಟ್ ಆಗುವಂಥದ್ದಿರುತ್ತೆ. ಇನ್ನು ಸರಿಯಾದಂಥ ಮುಹೂರ್ತವನ್ನೇ ಇಟ್ಟಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಈಗಾಗಲೇ ಮದುವೆ ಫಿಕ್ಸ್ ಆಗಿಬಿಟ್ಟಿದೆ, ಇನ್ನೇನು ಮುಹೂರ್ತ ಇನ್ನೊಂದು ವಾ ತಿಂಗಳಿದೆ, ಎಲ್ಲರಿಗೂ ಹೇಳ್ಬಿಟ್ಟಿದ್ದೀವಿ, ಪತ್ರಿಕೆಗಳನ್ನು ಪ್ರಿಂಟ್ ಮಾಡಿಬಿಟ್ಟಿದ್ದೀವಿ, ಚೌಟ್ರಿ ಹೇಳ್ಬಿಟ್ಟಿದ್ದೀವಿ, ಆದರೆ ಯಾರೋ ಹೇಳ್ತಾ ಇದ್ದಾರೆ ಬಹುಳ ಸೋಮವಾರ ಇಟ್ಬಿಟ್ಟಿದ್ದಾರೆ, ಏನು ಮಾಡೋದು, ಸಂಕ್ರಮಣ ಟೈಮಲ್ಲಿ ಮುಹೂರ್ತ ಇಟ್ಬಿಟ್ಟಿದ್ದಾರೆ, ಅಷ್ಟಮಿ ತಿಥಿಯಲ್ಲಿ ಇಟ್ಟಿದ್ದಾರೆ. ಸೊ ಅಂಥ ಸಂದರ್ಭದಲ್ಲಿ ಮದುವೆಯ ಮುಂಚಿತವಾಗೇ ದೇವಸ್ಥಾನದಲ್ಲೋ ಒಂದು ಮರು ಮಾಂಗಲ್ಯ ಧಾರಣೆ ಹೇಗೆ ಮಾಡ್ತೀವೋ ಅದು ಮುಂಚಿತವಾಗಿ ಒಂದು ಮಾಂಗಲ್ಯ ಧಾರಣೆ ಒಳ್ಳೆಯ ಸಮಯವನ್ನು ನೋಡಿ ಮಾಡೋದು ಬಹಳ ಒಳ್ಳೆಯದು. ಇನ್ನು ಬ್ರಾಹ್ಮಿ ಮುಹೂರ್ತ, ಅಭಿಜಿತ್ ಮುಹೂರ್ತಗಳು ಅಂತ ಬರುತ್ತೆ, ಅದರಲ್ಲಿನೂ ಮುಹೂರ್ತವನ್ನು ಇಟ್ಟಾಗ ಮದುವೆಗೆ ಒಂದಷ್ಟು ಸುಖವಾದಂತಹ ಜೀವನ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಗುರುಜಿ, ಕಾಲರ್ಸ್ ರೆಡಿ ಇದ್ದಾರೆ, ಮಾತನಾಡಿಸ್ಬಿಡೋಣ. ಹಲೋ, ನಮಸ್ತೆ.
ಹಲೋ, ನಮಸ್ತೆ ಅಮ್ಮ.
ನಮಸ್ತೆ ಅಮ್ಮ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ಮಗನ ಬಗ್ಗೆ ಕೇಳೋಕ್ಕಿತ್ತು.
ನಿಮ್ಮ ಮಗನ ಹುಟ್ಟಿದ ದಿನಾಂಕ, ಸಮಯ ಮತ್ತೆ ಅವರ ಹೆಸರನ್ನ ತಿಳಿಸಿ.
ಮತ್ತು ಏಳು ಎರಡು
ಹ್ಮ್
ಮತ್ತು ಎರಡು ಸಾವಿರದ ಒಂದು
ಏಳು ಎರಡು ಎರಡ್ ಸಾವಿರದ ಒಂದು. ಸಮಯ ತಿಳಿಸಿಮ್ಮ.
ರಾತ್ರಿ ಹತ್ತು ಗಂಟೆ ಎಂಟು ನಿಮಿಷ ಅಮ್ಮ.
ರಾತ್ರಿ ಹತ್ತು ಗಂಟೆ ಎಂಟು ನಿಮಿಷ. ಅವರ ಹೆಸರು?
ಅವನ ಹೆಸರು ಮದನ್ ಅಂತ.
ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ನಮಸ್ತೆ ಅಮ್ಮ.
ನಮಸ್ತೆ ಗುರೂಜಿ. ನಮಸ್ತೆ ಗುರೂಜಿ.
ಡೇಟ್ ಆಫ್ ಬರ್ತ್ ಪ್ರಕಾರ ಬುಧವಾರ ಪುಷ್ಯ ನಕ್ಷತ್ರ, ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿರುವಂಥದ್ದು.
ಹ್ಞೂ ಸರ್.
ಸೊ ಏನು ಓದ್ತಾ ಇದ್ದಾನ ಇಲ್ಲ ಕೆಲಸ ಏನಾದರೂ ನೋಡ್ತಾ ಇದ್ದಾನ?
ಹಾಂ ಸರ್. ಇಲ್ಲ, ಕೆಲ್ಸಕ್ಕೆ ಮಾಡ್ತಾಯಿದ್ದಾನೆ ಸರ್, ಕೆಲಸ ಮಾಡ್ತಿದ್ದಾನೆ. ಅವ್ನು ಫಿಲಮ್ ಇಂಡಸ್ಟ್ರಿಗೆ ಹೋಗಬೇಕು ಅಂತಿದ್ದಾನೆ.
ಹ್ಞೂ ಹ್ಞೂ
ನೇಮ್ ಚೇಂಜ್ ಮಾಡ್ಕೊಳಕ್ಕೂ ಮದನ್ ಹೆಸರು ಚೆನ್ನಾಗಿಲ್ಲ ಅಂತಾನೆ ಸರ್. ಅವ್ನಿಗೆ ಯಾವ್ದು ಹೆಸರು ಚೆನ್ನಾಗಿ ಬರ್ತದೆ ಏನು ಅಂತ ಕೇಳೋಕ್ಕಿತ್ತು ಸರ್.
ಹ್ಞೂ ಮಾ ಈ ಹುಡುಗನಿಗೆ ಸಿನಿಮಾ ಕ್ಷೇತ್ರ ಹಾಗೆ ಬರುತ್ತೆ. ನಾನು ಮೊನ್ನೆ ಮಾತನಾಡೋಕೆ ಹೇಳ್ತಾ ಇದ್ದೆ, ಈ ಹುಡುಗ ಹುಟ್ಟಿರೋದು ಕನ್ಯಾ ಲಗ್ನ, ಶುಕ್ರ ಪರಮೋಚ್ಚ ಸ್ಥಾನದಲ್ಲಿದ್ದಾನೆ.
ಶುಕ್ರ ಬಂದು ಸಿನಿಮಾ ಇಂಥದಕ್ಕೆಲ್ಲ ಭಾಳ ಆಗ್ಬರುವಂಥದ್ದಿರುತ್ತೆ. ಹಾಗಾಗಿ ಶುಕ್ರ ಮೀನರಾಶಿಯಲ್ಲಿ ಸಪ್ತಮದಲ್ಲಿದ್ದು ಕರ್ಮಸ್ಥಾನದಲ್ಲಿ, ಅಂದರೆ ಕರ್ಮಸ್ಥಾನ ಅಂದರೆ ಆತ ಯಾವ ಉದ್ಯೋಗವನ್ನು ಆಯ್ಕೆ ಮಾಡ್ಕೋಬೇಕು ಅನ್ನುವಂಥದ್ದಿರುತ್ತೆ. ಅದರಲ್ಲಿ ರಾಹು ಸ್ಥಿತವಾಗಿದ್ದಾನೆ. ರಾಹು ಉಚ್ಚ ಸ್ಥಾನದಲ್ಲಿದ್ದಾನೆ. ನೋಡಿ, ರಾಹು ಕೇತುಗಳು ನೀಚ ಸ್ಥಾನದಲ್ಲಿದ್ದರೆ ಪ್ರಾಬ್ಲಮ್ ಮಾಡುತ್ತೆ. ಅದೇ ರಾಹು ಉಚ್ಚ ಸ್ಥಾನದಲ್ಲಿದ್ದರೆ ಆಸೆ ಆಕಾಂಕ್ಷೆಗಳು, ನಾನು ಸಿನಿಮಾ ಕ್ಷೇತ್ರಕ್ಕೆ ಹೋಗಬೇಕು, ನಾನು ಹೆಸರು ಮಾಡಬೇಕು, ಈ ಥರದ್ದೆಲ್ಲ ಒಂದು ಆಸೆ ಆಕಾಂಕ್ಷೆಗಳು ಜಾಸ್ತಿ ಇರುತ್ತೆ. ಮತ್ತು ಹಾಗೇನೇ ಫಲಗಳು ಕೊಡುತ್ತೆ, ಏನು ತೊಂದರೆ ಏನಿಲ್ಲ. ಆದರೆ ಈ ಹುಡುಗನಿಗೆ ಹೆಸರು ಯಾವ್ದು ಚೇಂಜ್ ಮಾಡ್ಕೋಬಹುದು ಅಂತ ಹೇಳಿದ್ರೆ, ಈ ಹೆಸರು ಏನಿಟ್ಟಿದ್ದಾನೆ ಅಷ್ಟು ಫಲಗಳು ಕೊಡೋದಿಲ್ಲ. ಮತ್ತು ಅವನ ರಾಶಿಗೆ ನಾವು ನೋಡೋಕ್ಕೋದ್ರೆ ಕರ್ಕಾಟಕ ರಾಶಿಗೆ ಈ ಭಾಗ್ಯಸ್ಥಾನದಲ್ಲಿದ್ದಾನೆ, ಸ್ವಕ್ಷೇತ್ರದಲ್ಲೇ ಚಂದ್ರ. ಸೊ ಹಾಗಾಗಿ ಈತನಿಗೆ ನಂಬರ್ ಎರಡು ಬರೋ ರೀತಿಯಲ್ಲಿ, ಅಂದರೆ ಅವನಿಗೆ ಲೆಟರ್ಸ್ಗಳಂತ ನಾವು ನೋಡೋಕ್ಕೋದ್ರೆ ಯಾವಾಗಲೂ ಅಷ್ಟೇ ಆರ್ ಲೆಟರು ಅಂತ ಏನು ಬರುತ್ತೆ, ಸೊ ಅದನ್ನು ಒಂದು ಪಾಸಿಟಿವ್ ಆಗಿ ಬರುವಂಥದ್ದಿರುತ್ತೆ, ಅಥವಾ ಎ ಲೆಟರಿಂದ. ಸೊ ಈ ಹೆಸರುಗಳನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಾನು ಒಂದಷ್ಟು ಕೆಲವೊಂದೆಲ್ಲ ಈ ಸಿನಿಮಾ ಕ್ಷೇತ್ರದಲ್ಲಿರುವಂಥವ್ರಿಗೆಲ್ಲ ನಾನು ಕೊಡ್ತಾ ಇರ್ತೇನೆ. ಭಾಳ ಜನ ಬಂದು ಹೆಸರು ಬದಲಾವಣೆ ಮಾಡ್ಕೊಳ್ಳುವಂಥದ್ದಿಲ್ಲ. ಸೊ ಹಾಗಾಗಿ ಅದು ಒಂದು ನಿಮಿಷದಲ್ಲಿ ಯಾವುದೋ ಒಂದು ಹೇಳಿ ಮಾಡೋಕ್ಕಾಗಿಲ್ಲ. ಯಾಕಂದರೆ ಜೀವನ ಪರ್ಯಂತ ಆ ಹೆಸರಲ್ಲಿ ಆತನಿಗೆ ಹೆಸರು ತಂದು ಕೊಡಬೇಕು, ಅಭಿವೃದ್ಧಿ ಆಗಬೇಕಲ್ವ. ಯಾವಾಗಾದರೂ ಒಂದು ಸತಿ ನೇರವಾಗಿ ಬಂದು ಭೇಟಿ ಮಾಡಿ ಯಾವ ಹೆಸರಲ್ಲಿ ಈತನಿಗೆ ಅಭಿವೃದ್ಧಿ ಇರುತ್ತೆ, ಅವನ ಶುಭ ಸಂಖ್ಯೆಗಳು ಹೇಗಿರಬೇಕು, ಇದನ್ನು ಒಂದಷ್ಟು ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ್ಯಶಾಸ್ತ್ರ ಎರಡಕ್ಕೂ ಅನ್ವಯ ಆಗೋ ಥರ ನಾನು ಕೊಡ್ತೇನೆ. ಈಗ ಕೆಲವರೆಲ್ಲ ಜ್ಯೋತಿಷ್ಯನೇ ಅದನ್ನೇ ಮಾಡ್ತಾ ಇರ್ತಾರೆ, ಕೆಲವರೆಲ್ಲ ಸಂಖ್ಯಾಶಾಸ್ತ್ರಕ್ಕೆ ನ್ಯೂಮರಾಲಜಿಗೆ ಹೋ ಮರೆ ಹೋಗುವಂಥದ್ದು ನಾವು ನೋಡ್ತಾ ಇದ್ದೀವಿ. ಎರಡಕ್ಕೂ ಅನುಗುಣವಾಗಿ ನಾವು ಕೊಟ್ಟಾಗ ಒಂದಷ್ಟು ಬೇಗನೆ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಸಿನಿಮಾ ಕ್ಷೇತ್ರ ಯೋಗ ಇದೆ, ಪ್ರಯತ್ನ ಮಾಡೋಕ್ಕೆ ಹೇಳಿ, ಒಳ್ಳೆಯದಾಗುತ್ತೆ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಮತ್ತೊಬ್ರು ಕಾಲರ್ ಇಟ್ಟಿದ್ದಾರೆ.
ಹಲೋ ಹಲೋ, ನಮಸ್ಕಾರ ಮೇಡಮ್.
ಹಲೋ, ನಮಸ್ತೆ. ನಮಸ್ತೆ, ಯಾರ ಬಗ್ಗೆ ತಿಳ್ಕೊಬೇಕಿತ್ತು?
ತಮ್ಮನ ಬಗ್ಗೆ ಕೇಳಬೇಕಿತ್ತು.
ಯಾರ ಬಗ್ಗೆ?
ತಮ್ಮ ತಮ್ಮನ ಬಗ್ಗೆ.
ಓಕೆ, ನಿಮ್ಮ ತಮ್ಮ ನಿಮ್ಮ ತಮ್ಮನ ಹುಟ್ಟಿದ ದಿನಾಂಕ ಮತ್ತೆ ಸಮಯ ಮತ್ತೆ ಅವರ ಹೆಸರನ್ನ ತಿಳಿಸಿಮ್ಮ.
ಹ್ಞೂ ಇಪ್ಪತ್ತೆರಡು ಹನ್ನೊಂದು
ಹ್ಮ್
ಹತ್ತೊಂಬತ್ತು ನೂರ ಎಂಬತ್ತೇಳು,
ಹ್ಮ್
ಸಾಯಂಕಾಲ ಏಳು ಗಂಟೆ ಐವತ್ತು ನಿಮಿಷ.
ಏಳು ಐವತ್ತು.
ಹ್ಞೂ
ಓಕೆ, ಅವರ ಹೆಸರು?
ಶ್ರೀಶೈಲ್ ಅಂತ.
ಶ್ರೀಶೈಲ.
ಹಾಂ
ಸರಿ, ಗುರುಜಿ ಇದ್ದಾರೆ, ಮಾತಾಡಿ.
ಹ್ಞೂ ಹಾಂ ನಮಸ್ಕಾರ ಗುರೂಜಿ.
ನಮಸ್ತೆ ಅಮ್ಮ. ಅಮ್ಮ, ಇಪ್ಪತ್ತೆರಡು ಹನ್ನೊಂದು ಎಂಬತ್ತೇಳನೇ ಇಸ್ವಿನ
ಹತ್ತೊಂಬತ್ತು ಹ್ಞೂ ಹಾಂ ಹೌದು ರೀ.
ಹಾಂ ಹುಟ್ಟಿರುವಂಥ ಡೇಟ್ ಆಫ್ ಬರ್ತ್ ಪ್ರಕಾರದಲ್ಲಿ ಬ ಭಾನುವಾರ ಬರುತ್ತೆ. ಜ್ಯೇಷ್ಠ ನಕ್ಷತ್ರ. ಏನು ಮಾಡ್ತಾ ಇದ್ದಮ್ಮ? ವೃಶ್ಚಿಕ ರಾಶಿ ಒಂದು.
ಹ್ಞೂ ವ್ಯವಸಾಯ ಮಾಡ್ತಿದ್ದಾನೆ ರೀ.
ಹಾಂ, ಮದುವೆ ಎಲ್ಲ ಆಗಿದೆಯಾ?
ಹಾಂ ಆಗಿದೆ, ಎರಡು ಮಕ್ಕಳು ಇದ್ದಾವೆ ರೀ.
ಹಾಂ, ಓಕೆಮ್ಮ.
ಪದೇ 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 ಸಾಲಕ್ಕೆ ಸಿಕ್ಕೋತಾನೆ ರೀ. ಆಮೇಲೆ ವ್ಯವಸಾಯ ಮಾಡ್ರು ಬೆಳೆ ಚೆನ್ನಾಗಿ ಬರ್ತಾ ಇಲ್ಲ.
ಹ್ಞೂ,
ಈಗ ಹದಿನೈದು ವರ್ಷದಿಂದನೂ ತುಂಬ ಕಷ್ಟಪಡ್ತಾ ಇದ್ದಾನೆ ರೀ.
ಓಕೆ ಓಕೆಮ್ಮ. ಆ ಹುಡುಗನಿಗೆ ಏನಾದರೂ ಈ ನಾರಾಯಣ ಬಲಿ ಏನಾದರೂ ಮಾಡಿಸಿದ್ರಮ್ಮ ಹಿಂದೆ?
ಏನೂ ಇಲ್ಲ ರೀ.
ಆ ಹುಡುಗನಿಗೆ ಆರನೇ ಮನೆ ಋಣ ರೋಗದ ಬಾಧೆ ವಿಚಾರ ಹೇಳುತ್ತೆ. ಮಿಥುನ ಲಗ್ನದಲ್ಲಿ ಹುಟ್ಟಿರೋದು. ಆರನೇ ಮನೆಯಲ್ಲಿ ಚಂದ್ರ ನೀಚ ಸ್ಥಾನದಲ್ಲಿದ್ದು ನಾಲ್ಕು ಗ್ರಹಗಳ ಸಂಯೋಗ. ನೋಡಿ, ಆ ಜಾತಕದಲ್ಲಿ ನಾವು ನೋಡ್ತೀವಿ ಈ ಚಂದ್ರ ಮತ್ತು ರವಿ ಕಾಂಬಿನೇಷನ್ಸ್ ಆಗ್ಬೋದು ಅಥವಾ ಶುಕ್ರ ರವಿ ಕಾಂಬಿನೇಷನ್ಸು ಶುಕ್ರಾದಿತ್ಯ ಯೋಗಗಳನ್ನು ಸೃಷ್ಟಿ ಮಾಡುತ್ತೆ ಅಂತ ಹೇಳುತ್ತೆ. ಆದರೆ ಆ ಹುಡುಗನ ಜಾತಕದಲ್ಲಿ ಈ ಸಾಲ ಇಂಥದ್ದೆಲ್ಲ ಸಮಸ್ಯೆಗಳು ಬರೋದಕ್ಕೆ, ಹಣದ ಅಭಾವ ಬರೋದಕ್ಕೆ ಜಾತಕದಲ್ಲಿ ಒಂದಷ್ಟು ಗ್ರಹಗಳ ದೋಷಗಳು ಅಂತ ಹೇಳ್ತೀವಿ. ಸೊ ಸರಳವಾಗಿ ಮಾಡ್ಕೊಳ್ಳುವಂಥದ್ದು ಅಂತ ಹೇಳಿದ್ರೆ ಅವನ ಜನ್ಮ ನಕ್ಷತ್ರ ಯಾವಾಗ ಬರುತ್ತೆ, ಜ್ಯೇಷ್ಠ ನಕ್ಷತ್ರ ನೋಡ್ಕೋಬೇಕು. ಆ ದಿನ ಗೋಧಿ ಒಂದು ಸ್ವಲ್ಪ ಅಕ್ಕಿ, ಅವರೇಕಾಳು ಮತ್ತು ಕಪ್ಪು ಎಳ್ಳು ಇಷ್ಟನ್ನ ಪೂಜೆ ಮಾಡಿ ಈಶ್ವರನ ದೇವಸ್ಥಾನನೋ ಅಥವಾ ದಾನ ಅಂತ ಪೂಜೆ ಮಾಡಿ ಕೊಡ್ತಾ ಬರಬೇಕಾಗುತ್ತೆ. ತಿಂಗಳ ತಿಂಗಳು ಮಾಡ್ತಾಯಿದ್ರೆ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತು ಈ ಹುಡುಗನಿಗೆ ಪಿತೃದೋಷಗಳು ಇರೋದ್ರಿಂದ ಇಂಪ್ರೂವ್ಮೆಂಟ್ ಇರಲ್ಲ, ಕಷ್ಟಪಡ್ತಾನೆ, ಏನೆಲ್ಲ ಸರ್ಕಸ್ ಮಾಡ್ತಾನೆ, ಏನೂ ಅನುಕೂಲ ಆಗೋದಿಲ್ಲ. ಹಾಗಾಗಿ ಸಾಧ್ಯವಾದಷ್ಟು ಈ ಹುಡುಗನ ಜಾತಕದ ವಿಚಾರದಲ್ಲಿ ಮೋಕ್ಷನಾರಾಯಣ ಬಲಿ ಅಂತ ಮಾಡೋದು ಭಾಳ ಒಳ್ಳೆಯದು. ನಾನು ಈಗಾಗಲೇ ಸಾಲದ ವಿಚಾರದಲ್ಲಿ ಬಹಳ ಸಂಚಿಕೆಯಲ್ಲೇ ಹೇಳ್ತಾ ಇರ್ತೇನೆ. ಒಂದು ಇಡೀ ಉಪ್ಪು ತಗೊಂಡು ನಿಮಗೆ ದೃಷ್ಟಿ ಮತ್ತು ಮನೆಗೂ ದೃಷ್ಟಿ ತೆಗೆದು ತೆಂಗಿನ ಮರ ಬುಡಕ್ಕೆ ಮಂಗಳವಾರ ಮಂಗಳವಾರ ಹಾಕಿ ಅಂತ ಹೇಳ್ತಾ ಇರ್ತೀನಿ. ಇವತ್ತಿಗೂ ಎಷ್ಟೋ ಜನ ಅದನ್ನು ಮಾಡಿದ್ದಾರೆ ಸರಳವಾಗಿ. ಮತ್ತು ಭಾಳ ಜನ ಜೀವನನೇ ಬೇಡ ಅನ್ನೋ ಪರಿಸ್ಥಿತಿಗೆ ಸಾಲಕ್ಕೆ ಸಿಕ್ಕಾಕೊಂಡಿರ್ತಾರೆ. ಅಂಥವರೆಲ್ಲ ಬಂದು ಋಣ ವಿಮೋಚನೆ ಯಂತ್ರ ಅಂತ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಸೊ ಆದರೆ ಒಂದು ಸತಿ ಬಂದು ಭೇಟಿ ಮಾಡಿ ತೆಗೆದುಕೊಂಡೋಗಿ ಒಳ್ಳೆಯದಾಗುತ್ತೆ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ವೀಕ್ಷಕರೇ, ನೀವು ಕೂಡ ಗುರೂಜಿಯವರನ್ನ ನೇರವಾಗಿ ಭೇಟಿಯಾಗಬೇಕು ಅಂತ ಇದ್ರೆ ಅವರ ನಂಬರ್ಸು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ನಂಬರ್ಗೆ ನೀವು ನೇರವಾಗಿ ಕರೆ ಮಾಡಬಹುದು. ಮತ್ತು ಒಂದಷ್ಟು ಕಾಲರ್ಸ್ಗಳಿಗೆ ನಾವು ಕಂಪ್ಲೀಟ್ ಆಗಿ ಮಾಹಿತಿಯನ್ನು ಕೂಡ ಕೊಡ್ತಾ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಅವ್ರ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ನಂಬರ್ಗೆ ನೀವು ನೇರವಾಗಿ ಕರೆ ಮಾಡಿದ್ರೆ, ನೀವು ನೇರವಾಗಿ ಭೇಟಿಯಾದರೆ ನಿಮ್ಮ ಸಂಪೂರ್ಣ ಜಾತಕವನ್ನು ನೋಡಿ ಅವರು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಇವತ್ತಿನ ದಿನದಲ್ಲಿ ಯಾವ ರೀತಿಯಾದಂತಹ ಗ್ರಹಗಳು ಮದುವೆಗೆ ಸಮಸ್ಯೆಯನ್ನ ಉಂಟು ಮಾಡುತ್ತೆ ಅನ್ನೋದ್ರ ಬಗ್ಗೆ ಗುರೂಜಿಯವರು ಮಾಹಿತಿಯನ್ನ ನೀಡ್ತಾ ಇದ್ರು. ಕೊನೆಯದಾಗಿ ಗುರೂಜಿ, ಒಂದು ಸರಳ ಪರಿಹಾರ ಅಂತ ಅನ್ನೋದಾದ್ರೆ ಮನೆಯಲ್ಲೇ ಮಾಡ್ಕೊಳ್ಳುವಾದಂತಹ ಮದುವೆ ಆಗ್ ಈಗಾಗಲೇ ಆಗೋಗಿರೋರ್ಗೆ ಸರಳ ಪರಿಹಾರ ಒಂದು ತಿಳಿಸ್ಕೊಳ್ತಾ ಹೋಗೋದಾದ್ರೆ.
ನೋಡಿ, ಈಗಾಗಲೇ ಮದುವೆ ಆಗಿಬಿಟ್ಟಿದೆ, ಒಂದಷ್ಟು ವೈವಾಹಿಕ ಜೀವನದಲ್ಲಿ ಡಿಸ್ಟರ್ಬೆನ್ಸ್ ಇದೆ. ಜ್ಯೋತಿಷ್ಯ ಕೇಳೋಕ್ಕೋದ್ರೆ, ಏ ನೋಡಮ್ಮ ಇದು ಸರಿನೇ ಇಲ್ಲ, ಜಾತಕಗಳು ಕೂಡು ಬರೋದಿಲ್ಲ ಅಂಥದ್ದು ಮದುವೆ ಮಾಡಿಬಿಟ್ಟಿದ್ದಾರೆ. ಅಥವಾ ಇನ್ನು ಕೆಲವರು ಯಾರೋ ಹೇಳಿರ್ತಾರೆ, ನೀವು ಮಾಡ್ಕೊಂಡಿರೋ ಮದುವೆ ಮುಹೂರ್ತನೇ ಸರಿ ಇಲ್ಲ ಅಂತ ಹೇಳಿರ್ತಾರೆ. ಸೊ ಈ ಥರ ಇದ್ದಾಗ ಒಂದಷ್ಟು ಮನೆಯಲ್ಲಿ ಡಿಸ್ಟರ್ಬೆನ್ಸ್ ಬರ್ತಾ ಇರುತ್ತೆ, ಚಿಕ್ಕ ಪುಟ್ಟ ವಿಚಾರದಲ್ಲಿ ದೊಡ್ಡ ಮಟ್ಟಿಗೆ ಕಲಹಗಳಾಗುವಂಥ ಪರಿಸ್ಥಿತಿ ಆಗ್ತಾ ಇರುತ್ತೆ. ಸೊ ಇದಕ್ಕೆ ಬಹಳ ಮುಖ್ಯವಾಗಿ ಕೆಲವೊಂದು ಪರಿಹಾರಗಳಂತ ಹೇಳಿದ್ರೆ, ಮದುವೆ ಮುಹೂರ್ತ ಸರಿ ಇಲ್ಲ ಅಂದಾಗ ಮರುಮಾಂಗಲ್ಯ ಧಾರಣೆ ಮಾಡ್ಕೊಳ್ಳೋದು ಒಂದಷ್ಟು ಪಾಸಿಟಿವ್ ಆಗಿ ಕೆಲಸ ಮಾಡುವಂಥದ್ದು ಇರುತ್ತೆ. ಇನ್ನು ಜಾತಕಗಳ ಕೂಡ ಬಂದಿಲ್ಲ ಅಂತ ಹೇಳಿದ್ರೆ ಮೈನ್ ಪ್ರಾಬ್ಲಮ್ ಬರೋದು ಕಳತ್ರ ದೋಷಕ್ಕೆ ಒಳಗಾಗ್ತಾರೆ. ಅಂದರೆ ಬೇಡ, ಯಾಕೆ ಇಷ್ಟೆಲ್ಲ ನಾವು ಕಷ್ಟಪಡ್ತಾ ಇದ್ದೀವಿ, ಜಗಳ ಮಾಡ್ತಾ ಇದ್ದೀವಿ, ಬಿಟ್ಬಿಡೋಣ ಅನ್ನುವಂಥ ಮನಸ್ಥಿತಿಗೆ ಹೋಗ್ತೀವಿ. ಅದಕ್ಕೆ ಕಾರಣ ಕಳತ್ರ ದೋಷ ಇದ್ರೇ ಆ ಥರ ಆಗೋದು. ಅದಕ್ಕೆ ಈ ಅರ್ಧನಾರೇಶ್ವರ ಯಂತ್ರವನ್ನು ನಾವು ಈಗಾಗಲೇ ಮನೆಯಲ್ಲೇ ಇಟ್ಟು ಪೂಜೆ ಮಾಡೋದಕ್ಕೆ ಹೇಳ್ತೀವಿ, ಅದು ಮಾಡ್ಬೋದು. ಮತ್ತು ವಿಷ್ಣು ಸಹಸ್ರನಾಮ ಮತ್ತು ಈ ಲಕ್ಷ್ಮೀ ನರಸಿಂಹ ಸಹಸ್ರನಾಮ ಆದಷ್ಟು ಮನೆಯಲ್ಲಿ ಹಾಕಿ ಒಂದಷ್ಟು ದೊಡ್ಡ ದೊಡ್ಡ ಜಗಳಗಳು ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಓಕೆ ಗುರುಜಿ, ಇವತ್ತು ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ, ತಮಗೆ ಧನ್ಯವಾದ.
ಹರೇ ಶ್ರೀನಿವಾಸ.
ವೀಕ್ಷಕರೇ, ಗುರೂಜಿ ಅವರನ್ನ ನೇರವಾಗಿ ಭೇಟಿಯಾಗಬೇಕು ಅಂತ ಇದ್ರೆ ಅವರ ವಿಳಾಸ ಕೊನೆಯಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಆ ಒಂದು ಅಡ್ರೆಸ್ಸನ್ನು ದಯವಿಟ್ಟು ನೋಟ್ ನೋಟ್ ಡೌನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನೇರವಾಗಿ ಭೇಟಿ ಮಾಡೋದಕ್ಕೆ ಭಾರತೀಯ ಸಂಪ್ರದಾಯ number forty four bar one Kamakshi jewellers building, ಮೂರನೇ ಮಹಡಿ, ನಾಲ್ಕನೇ ಕ್ರಾಸ್, ಸಂಪಿಗೆ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಐದು ಆರು ಸೊನ್ನೆ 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 ಮೂರು. ನೇರ ಭೇಟಿಗಾಗಿ ಸಂಪರ್ಕಿಸಿ ಎಂಟು ಒಂದು ಐದು ಒಂದು ಎಂಟು ಒಂದು ಎರಡು ಮೂರು ನಾಲ್ಕು ಐದು, ಒಂಬತ್ತು ಆರು ಒಂದು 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 ಆರು ಆರು ಒಂದು.
ಮಹಾಶಿವ.